ನಿಮ್ಮ ಕೋಪ, ದುಃಖ, ಚಿಂತೆ ನಿಮ್ಮನ್ನು ಕಂಟ್ರೋಲ್ ಮಾಡುತ್ತಿದೆಯಾ? ಭಾವನೆಗಳ ಗುಲಾಮರಾಗಿ ಬದುಕುತ್ತಿದ್ದೀರಾ? ಹೆಚ್ಚಿನವರು ಇದನ್ನೇ ಮಾಡುತ್ತಾರೆ, ಭಾವನೆಗಳನ್ನು ತಪ್ಪಿಸಲು ಪ್ರಯತ್ನಿಸುತ್ತಾರೆ ಇಲ್ಲವೇ ಅವುಗಳಿಗೆ ಶರಣಾಗುತ್ತಾರೆ. ಕೋಪ ಬಂದರೆ ಸ್ಫೋಟಿಸುತ್ತಾರೆ. ದುಃಖ ಬಂದರೆ ಮುಳುಗುತ್ತಾರೆ. ಚಿಂತೆ ಬಂದರೆ ಪ್ಯಾರಾಲೈಸ್ ಆಗುತ್ತಾರೆ. ಆದರೆ ಇದೆಲ್ಲವೂ ತಪ್ಪು ಅಪ್ರೋಚ್. ಸಂಪೂರ್ಣ ತಪ್ಪು. ಭಾವನೆಗಳು ಇಂಫರ್ಮೇಷನ್ ಮಾತ್ರ. ಅವು ನಿಮ್ಮ ಮಾಲೀಕರಲ್ಲ. ನೀವು ಅವುಗಳ ಒಬ್ಸರ್ವರ್ ಅಷ್ಟೇ. ಮೊದಲನೆಯದಾಗಿ, ಭಾವನೆ ಬಂದಾಗ ಅದನ್ನು ನೇಮ್ ಮಾಡಿ. ನನಗೆ ಕೋಪ ಬರುತ್ತಿದೆ ಅಂತ ಹೇಳಿ. ಸಿಂಪಲ್, ಆದರೆ ಪವರ್‌ಫುಲ್. ಎರಡನೆಯದಾಗಿ, ಅದನ್ನು ಫೀಲ್ ಮಾಡಿ. ದೇಹದಲ್ಲಿ ಎಲ್ಲಿ ಭಾವನೆ ಇದೆ ಗಮನಿಸಿ. ಅದನ್ನು ತಪ್ಪಿಸಬೇಡಿ, ಅನುಭವಿಸಿ. ಮೂರನೆಯದಾಗಿ, ಆ ಭಾವನೆ ಏನು ಕಲಿಸುತ್ತಿದೆ ಅರ್ಥಮಾಡಿಕೊಳ್ಳಿ. ಪ್ರತಿ ಭಾವನೆ ಒಂದು ಸಂದೇಶ ತರುತ್ತದೆ. ನಾಲ್ಕನೆಯದಾಗಿ, ಕಾನ್ಷಸ್ ಆಗಿ ರೆಸ್ಪಾಂಡ್ ಮಾಡಿ. ರಿಯಾಕ್ಟ್ ಮಾಡಬೇಡಿ. ಈ ಪ್ರೊಸೆಸ್ ನಿಮ್ಮ ಬ್ರೇನ್ ಟ್ರೈನಿಂಗ್ ಮಾಡುತ್ತದೆ. ಪ್ರತಿ ಬಾರಿ ನೀವು ಇದನ್ನು ಮಾಡಿದಾಗ ನಿಮ್ಮ ಎಮೋಷನಲ್ ಇಂಟೆಲಿಜೆನ್ಸ್ ಬೆಳೆಯುತ್ತದೆ. ಭಾವನೆಗಳು ನಿಮ್ಮ ಮೇಲೆ ಹಿಡಿತ ಕಳೆದುಕೊಳ್ಳುತ್ತವೆ. ನೀವು ಪವರ್‌ಫುಲ್ ಆಗುತ್ತೀರಿ. ಕನ್ಟ್ರೋಲ್ ನಿಮ್ಮ ಕೈಯಲ್ಲಿ ಬರುತ್ತದೆ. ಈ ಪವರ್ ನಿಮ್ಮ ಒಳಗೆ ಇದೆ. ಈಗಲೇ ಇದೆ. ಬೇಕಾದ್ದು ಪ್ರ್ಯಾಕ್ಟೀಸ್ ಮಾತ್ರ. ಮುಂದಿನ ಭಾವನೆ ಬಂದಾಗ ಈ ಸ್ಟೆಪ್ಸ್ ಪ್ರಯತ್ನಿಸಿ. ಈಗಲೇ ಶುರು ಮಾಡಿ.